ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಗೌಟ್ ಮೆನ್ಯೂರ್ ಅಂದರೆ ಕುರಿ ಗೊಬ್ಬರ, ಕುರಿ ಗೊಬ್ಬರದ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಬೇಕು ಅಂದ್ಕೊಂಡಿದ್ದೀನಿ. ಒಬ್ಬರು ಕೇಳಿದರು, ಈ ಇದನ್ನು ಯಾವ ಗಿಡಕ್ಕೆ ಎಷ್ಟು ಹಾಕಬೇಕು ಮತ್ತು ಯಾವ ಗಿಡಕ್ಕೆ ಹಾಕಬಾರ್ದು ಅಂತ ಹೇಳಿ ಅಂತ. ಹಾಗಾಗಿ ಇದ್ರ ಬಗ್ಗೆನೇ ನಾನು ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಮತ್ತು ಕೆಲವು ಐಟಮ್ಗಳು, ಗಾರ್ಡನಿಂಗ್ ಐಟಮ್ಗಳು ಎಲ್ಲವೂ ಫ್ಲಿಪ್ಕಾರ್ಟಲ್ಲಿ ಸಿಗತ್ತೆ. ನಾನು ಅದರ ಲಿಂಕನ್ನು ಹಾಕ್ತೀನಿ, ಇದು ಕೂಡ ಸಿಗತ್ತೆ ಗೌಟ್ ಮೆನ್ಯೂರ್ ಅಂತ. ನೀವು ಬೇಕಾದರೆ ತರಿಸ್ಕೊಳ್ಳಿ. ಎಲ್ಲ ರೀತಿಯ ಐಟಮ್ ಒಂದೊಂದು ವಿಡಿಯೋದಲ್ಲಿ ಒಂದೊಂದನ್ನು ಹಾಕ್ತೀನಿ. ನಿಮ್ಗೆ ಯಾವುದಾದ್ರೂ ಪ್ರಾಡಕ್ಟ್ ಬೇಕು ಅಂದರೆ ಅದನ್ನು ಕೂಡ ಹೇಳಿ ಹಾಕ್ತೀನಿ. ದನಗಳು ಮತ್ತು ಕುರಿ ಅವು ಸಸ್ಯಾಹಾರಿ ಪ್ರಾಣಿಗಳು. ಹಾಗಾಗಿ ಅವು ಮರದ, ಈ ಕುರಿಯಂತೂ ಮರದ ಎಲೆಗಳನ್ನೆಲ್ಲ ತಿಂದು ಎಲ್ಲ ರೀತಿಯ ಎಲೆಗಳನ್ನು ತಿನ್ನತ್ತೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾನೆ ಕರೀತಾರೆ ನಮ್ಮ ಕಡೆ. ಹಾಗಾಗಿ ಅವು ಎಲ್ಲ ರೀತಿಯ ಸೊಪ್ಪುಗಳನ್ನು ತಿನ್ನೋದ್ರಿಂದ ಇದರಲ್ಲಿ ನೈಟ್ರೋಜನ್ ತುಂಬ ಹೇರಳವಾಗಿರುತ್ತೆ. ದನಗಳು ಎಲ್ಲ ರೀತಿಯ ಸೊಪ್ಪನ್ನೆಲ್ಲ ತಿನ್ನಲ್ಲ, ಈ ಕುರಿಗೆ ಎಲ್ಲ ರೀತಿಯ ಸೊಪ್ಪು ಹುಲ್ಲು ಎಲ್ಲವನ್ನು ತಿನ್ನೋದ್ರಿಂದ ಇದು ತುಂಬಾ ಪವರ್ಫುಲ್ಲು. ಅಂದರೆ ಒಂದಷ್ಟು ನೈಟ್ರೋಜನ್ ಹೇರಳವಾಗಿರುತ್ತೆ ಇದರಲ್ಲಿ. ಅಂದರೆ ಈ ಕೊಟ್ಟಿಗೆ ಗೊಬ್ಬರದಕ್ಕಿಂತನೂ ಇದು ಪವರ್ಫುಲ್ ಆಗಿರುತ್ತೆ. ಯಾಕಂದರೆ ನಾವು ಮೂರು ಬುಟ್ಟಿ ಸಗಣಿ ಇದು ಒಂದು ಬುಟ್ಟಿಗೆ ಸಮ ಅಂತ ಹೇಳ್ತಾರೆ. ಅಂದರೆ ಇದನ್ನು ಒಂದು ಬುಟ್ಟಿ ಹಾಕೋದು ಸಮ, ಸಗಣಿ ಗೊಬ್ಬರನ ಮೂರು ಬುಟ್ಟಿ ಹಾಕೋದು ಸಮ ಅಂತ ಹೇಳ್ತಾರೆ. ಹಾಗಾಗಿ ಈ ಕುರಿ ಗೊಬ್ಬರನ ನಾವು ಹಾಕಬೇಕಾದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಹಾಕಬೇಕಾಗತ್ತೆ. ಇದರಲ್ಲಿ ಎನ್ ಪಿ ಕೆ ಪ್ರಮಾಣ ಜಾಸ್ತಿ ಇರೋದ್ರಿಂದ ನಾವು ಯಾವುದೇ ಗಿಡಗಳಿಗಾದರೂ ಇದನ್ನು ಸ್ವಲ್ಪನೇ ಸ್ವಲ್ಪ ಹಾಕಿದರೆ ಸಾಕಾಗತ್ತೆ. ನಿಮ್ಮ ಪಾಟಿನ ಸೈಜ್ ನೋಡಿಕೊಂಡು ಇದನ್ನು ಹಾಕಬೇಕಾಗತ್ತೆ. ಮತ್ತು ನಾವು ಮಣ್ಣಿನ ಜೊತೆ ಈ ವರ್ಮಿ ಕಂಪೋಸ್ಟು ಮತ್ತು ಕೌಡಂಗ್ ಕಂಪೋಸ್ಟ್ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಒಂದು ಮುಷ್ಟಿ ಅಥವಾ ಎರಡು ಮುಷ್ಟಿ ಆಗುವಷ್ಟು ಮಿಕ್ಸ್ ಮಾಡಿ ಸಾಕಾಗತ್ತೆ. ಅದಿಲ್ಲ ಅಂದರೆ ಮಣ್ಣು ಲೂಸ್ ಆಗಲ್ಲ, ನಾವು ಗೊಬ್ಬರದ ಪ್ರಮಾಣ ಕಡಿಮೆ ಆಗಿಬಿಡತ್ತೆ. ಹಾಗಾಗಿ ಕೊಟ್ಟಿಗೆ ಗೊಬ್ಬರದ ಬದಲು ಇದನ್ನು ಯೂಸ್ ಮಾಡೋಕ್ಕೆ ಬರಲ್ಲ, ಅದ್ರ ಜೊತೆ ಇದನ್ನು ನೀವು ಮಿಕ್ಸ್ ಮಾಡ್ಬೋದು. ಮತ್ತು ನೀವು ಪರ್ಮನೆಂಟ್ ಪ್ಲ್ಯಾಂಟಿಗೆ ಇದನ್ನು ಯೂಸ್ ಮಾಡ್ಬೋದು. ಯಾಕಂದರೆ ಇದು ತುಂಬ ಕಾಳು ಕಾಳಿರತ್ತಲ್ಲ, ಹಾಗಾಗಿ ಇದು ನಿಧಾನವಾಗಿ ಗಿಡಗಳಿಗೆ ಅಬ್ಸರ್ವ್ ಆಗತ್ತೆ. ಅಂದರೆ ನಿಧಾನವಾಗಿ ಅದು ಕಂಪೋಸ್ಟ್ ಆಗೋದ್ರಿಂದ ಇದು ಒಂದು ತುಂಬ ದಿನ ಬೇಕಾಗತ್ತೆ. ಒಂದು ಒಂದೂವರೆ ತಿಂಗಳ ನಂತರ ಇದು ಗಿಡಗಳಿಗೆ ಆಹಾರವನ್ನು ಕೊಡತ್ತೆ. ನಾವು ಗಿಡಗಳಿಗೆ ಕೊಟ್ಟು ಒಂದೂವರೆ ತಿಂಗಳು ಆದಮೇಲೆ ಇದು ಗಿಡಗಳಿಗೆ ಸಿಗತ್ತೆ. ಹಾಗಾಗಿ ನಾವು ತಕ್ಷಣ ಕೊಡೋದಾದರೆ ಇದನ್ನು ನಾವು ಲಿಕ್ವಿಡ್ ಮಾಡಿ ಕೊಡ್ಬೋದು. ಅಂದರೆ ಈ ಪೌಡ್ರ್ ಇರುತ್ತಲ್ಲ, ಅದನ್ನೆಲ್ಲ ಹಾಕಿ ಲಿಕ್ವಿಡ್ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ತಕ್ಷಣಕ್ಕೆ ಅದು ಅಬ್ಸರ್ವ್ ಆಗತ್ತೆ.
ಮತ್ತು ನಾವು ಈ ಗೊಬ್ಬರಗಳನ್ನು ಒಂದು ಆರು ತಿಂಗಳ ಹಳೇದಾಗಿರುವಂಥ ಗೊಬ್ಬರ ತೊಗೊಂಡ್ರೆ ಉತ್ತಮ, ಅದಿಲ್ಲ ಅಂದರೆ ಪವರ್ ಹೆಚ್ಚಾಗಿಬಿಡತ್ತೆ ಗಿಡಗಳಿಗೆ. ಮತ್ತು ನಾವು ಇದನ್ನು ರಿಪೋರ್ಟಿಂಗ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಒಂದು ಮುಷ್ಟಿ ಆಗುವಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಪರ್ಮನೆಂಟ್ ಪ್ಲ್ಯಾಂಟಿಗೆ ನಾವು ಒಂದು ಇಷ್ಟು ಹಾಕಿದರೆ ಸಾಕಾಗತ್ತೆ. ನಾನೀಗ ರಿಪೋರ್ಟಿಂಗ್ ಮಾಡಬೇಕಾದ್ರೆಲ್ಲ ತೋರಿಸಿರ್ತೀನಿ, ಇಷ್ಟೇ ಹಾಕಿರ್ತೀನಿ, ತುಂಬ ಎಲ್ಲ ಹಾಕಲ್ಲ. ಮತ್ತು ನೀವು ಹಣ್ಣಿನ ಗಿಡ ಮತ್ತು ತರಕಾರಿ ಈ ಗಿಡಗಳಿಗೆಲ್ಲ ಹಾಕಿ. ಮತ್ತೆ ಮತ್ತೆ ನಾವು ತರಕಾರಿಗಳನ್ನ ಒಂದೇ ಪಾಟಲ್ಲಿ ಹಾಕ್ತೀವಲ್ಲ, ಆಗ ಅದು ಕಂಪೋಸ್ಟ್ ಆಗತ್ತೆ. ಹಾಗೆ ಮತ್ತು ನಾವು ಈ ನೀರು ಸೋಣೆ ಗಿಡ ಮತ್ತು ತುಂಬ ಸೂಕ್ಷ್ಮವಾದ ಗಿಡಗಳು ಅಂದರೆ ಈ ಬಿಗೋನಿಯಾ ಮತ್ತು ಇಂಡೋರ್ ಪ್ಲ್ಯಾಂಟ್ಗಳಿಗೆಲ್ಲ ನಾವು ಈ ಕುರಿ ಗೊಬ್ಬರನ ಹಾಕೋ ಅವಶ್ಯಕತೆ ಇರಲ್ಲ. ಅದಕ್ಕೆ ಅಷ್ಟೊಂದು ನೈಟ್ರೋಜನ್ ಬೇಕಾಗಲ್ಲ ಈ ಇಂಡೋರ್ ಪ್ಲ್ಯಾಂಟಿಗೆಲ್ಲ. ಅಲ್ಲೇ ನಾವು ಕೌಡಂಗ್ ಕಾಂಪೋಸ್ಟೆಲ್ಲ ಹಾಕಿದರೆ ಸಾಕಾಗತ್ತೆ, ಇದು ಬೇಕಾಗಲ್ಲ, ಗೊಬ್ಬರಗಳು ಜಾಸ್ತಿ ಬೇಕಾಗಲ್ಲ. ಅಂಥ ಗಿಡಗಳಿಗೆ ನಾವು ಈ ಕುರಿ ಗೊಬ್ಬರನ ಹಾಕೋ ಬೇಕಾಗಲ್ಲ. ಮತ್ತು ನೋಡಿ, ಈ ಸಣ್ಣ ಸಣ್ಣ ಸಸಿಗಳಿಗೆಲ್ಲ ನಾವು ಹಾಕೋದು ಬೇಡ. ಮತ್ತು ನಾವು ಬೀಜ ಹಾಕಬೇಕಾದ್ರೆ ಮತ್ತು ಯಾವುದಾದ್ರೂ ಸೂಕ್ಷ್ಮವಾದ ಗಿಡಗಳನ್ನು ಮತ್ತು ಈ ಮತ್ತು ನಾವು ಕಟಿಂಗನ್ನು ಹಾಕಬೇಕಾದ್ರೆ ಮತ್ತು ಬೀಜಗಳನ್ನು ಹಾಕಬೇಕಾದ್ರೆ ಎಲ್ಲ ನಾವು ಈ ಕುರಿ ಗೊಬ್ಬರನ ಹಾಕಬಾರ್ದು. ಯಾಕಂದರೆ ಇದು ತುಂಬಾ ಪವರ್ ಇರೋದ್ರಿಂದ ಮತ್ತು ಅದು ನಿಧಾನವಾಗಿ ಕಂಪೋಸ್ಟ್ ಆಗೋದ್ರಿಂದ ಅದು ಬೇಡ. ಮತ್ತು ಇದು ಕ್ವಿಕ್ಕಾಗಿ ರಿಸಲ್ಟ್ ಕೊಡಬೇಕು ಅಂದರೆ ಇದನ್ನು ಲಿಕ್ವಿಡ್ ಮಾಡಿ ಹಾಕಿ, ಈ ರೀತಿ ಪೌಡ್ರ್ ಮಾಡಿ ಲಿಕ್ವಿಡ್ ಮಾಡಿ ಹಾಕೋದ್ರಿಂದ ಕ್ವಿಕ್ಕಾಗಿ ರಿಸಲ್ಟ್ ಕೊಡುತ್ತೆ. ಯಾವುದಾದ್ರೂ ಹಳದಿ ಆಗುತ್ತಲ್ಲ ಆ ಗಿಡಗಳಿಗೆ ನೀವು ಲಿಕ್ವಿಡ್ ಮಾಡಿ ಹಾಕಿ, ಆಗ ಬೇಗ ರಿಸಲ್ಟ್ ಕೊಡುತ್ತೆ, ಬೇಗ ಅದು ಹಸಿರಾಗತ್ತೆ ಗಿಡಗಳು. ಕೆಲವೊಂದು ಗಿಡಗಳು ಹಳದಿ ಆಗತ್ತಲ್ಲ, ಆಗ ನಾವು ಏನು ಮಾಡಬೇಕು ಅಂದರೆ ಒಂದು ಮುಷ್ಟಿ ಆಗುವಷ್ಟನ್ನು ಇದನ್ನು ತಗೊಂಡು ಒಂದು ಲೀಟ್ರ್ ನೀರಿಗೆ ಹಾಕಿ ಅದನ್ನು ಲಿಕ್ವಿಡ್ ಮಾಡಿ ಗಿಡಗಳಿಗೆ ಹಾಕಿ, ಆಗ ಬೇಗ ಗಿಡ ಹಸಿರಾಗತ್ತೆ. ಇದರಲ್ಲಿ ನೈಟ್ರೋಜನ್ ಜಾಸ್ತಿ ಇರೋದ್ರಿಂದ ಗಿಡ ಹಸಿರಾಗಲಿಕ್ಕೆ ಇದು ಹೆಲ್ಪ್ ಆಗತ್ತೆ. ಮತ್ತು ನಾನು ನೆಲದಲ್ಲಿರುವಂಥ ಗುಲಾಬಿ ಮತ್ತು ದಾಸವಾಳ ಗಿಡಗಳಿಗೆ ಇದರಲ್ಲಿ ಅರ್ಧದಷ್ಟನ್ನು ನಾನು ಹಾಕ್ತೀನಿ. ಯಾಕಂದರೆ ನೆಲದಲ್ಲಿ ಬೇರು ಆಳವಾಗಿ ಹೋಗಿರುತ್ತೆ ಮತ್ತು ಚೆನ್ನಾಗಿ ಹರಡ್ಕೊಂಡಿರುತ್ತೆ ಮತ್ತು ಗಿಡ ಕೂಡ ನೆಲದಲ್ಲಿ ದೊಡ್ಡ ಸೈಜಲ್ಲಿ ಇರುತ್ತೆ. ಹಾಗಾಗಿ ನಾನು ಗಿಡದ ಸೈಜ್ ನೋಡಿಕೊಂಡು ಗಿಡನ ಬಿಟ್ಟು, ಅಂದರೆ ಆ ಗಿಡದ ಬುಡನ ಬಿಟ್ಟು ಒಂದು ಎರಡು ಇಂಚು ಅಥವಾ ಮೂರು ಇಂಚು ಬಿಟ್ಟು ಸುತ್ತ ರಿಂಗ್ ಮಾಡಿ ನಾನು ಇದನ್ನು ಹಾಕಿರ್ತೀನಿ. ನೀವು ನೋಡಿರ್ಬೋದು ನಾನು ನೆಲಕ್ಕೆ ಗಿಡನ ಯಾವ ರೀತಿ ಆರೈಕೆ ಮಾಡಿದ್ದೀನಿ ಅಂತ. ಆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟು ಹಾಕಿದ್ದೀನಿ ಅಂತ. ಇದರಲ್ಲಿ ಅರ್ಧದಷ್ಟನ್ನು ನಾನು ಅದಕ್ಕೆ ಹಾಕ್ಕೊಂಡಿದ್ದೀನಿ ಗುಲಾಬಿ ಗಿಡಕ್ಕೆಲ್ಲ. ಹಾಗಾಗಿ ಅಷ್ಟೊಂದು ಚೆನ್ನಾಗಿ ದೊಡ್ಡ ಸೈಜಲ್ಲಿ ಹೂ ಬಿಡೋದಕ್ಕೆ ಅದೇ ಕಾರಣ. ಇದರಲ್ಲಿ ಎನ್ ಪಿ ಕೆ ಜಾಸ್ತಿ ಇರೋದ್ರಿಂದ ಹೊಸ ಚಿಗುರು ಕೂಡ ಚೆನ್ನಾಗಿ ಬರುತ್ತೆ. ಇದನ್ನು ಹಾಕೋದ್ರಿಂದ ನಾವು ಇಮ್ಯುನಿಟಿ ಕೂಡ ಹೆಚ್ಚಾಗತ್ತೆ. ನಮ್ಮಲ್ಲಿ ಇದನ್ನು ಅಡಿಕೆ, ತೆಂಗು, ಬಾಳೆ ಇವಕ್ಕೆಲ್ಲ ಹಾಕ್ತಾರೆ. ಇದು ಕಾಳು ಗಟ್ಟಿ ಇರುತ್ತಲ್ಲ, ಹಾಗಾಗಿ ಇದು ನಿಧಾನವಾಗಿ ಗಿಡಗಳಿಗೆ ಆಹಾರವನ್ನು ಒದಗಿಸುತ್ತೆ. ಅಂದರೆ ಆರು ತಿಂಗಳಾದರೂ ಬೇಕು ಇದು ಕರಗಲಿಕ್ಕೆ.
ಈ ಜಿರೇನಿಯಮ್ಗೆಲ್ಲ ನಾನು ಹಾಕ್ತೀನಿ. ಅದು ನಿಧಾನವಾಗಿ ಕಂಪೋಸ್ಟ್ ಆಗತ್ತಲ್ಲ, ಹಾಗಾಗಿ ಗಿಡಗಳು ತುಂಬ ಹಸಿರಾಗಿ ಬರುತ್ತೆ. ಮತ್ತು ಈ ಕೊಲೆಂಚು ಗಿಡಗಳಿಗೂ ನಾನು ಅದನ್ನು ಹಾ ಸ್ವಲ್ಪ ಪಾಟಿಂಗ್ ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ದಾಸವಾಳ ಗಿಡ ಮತ್ತು ಈ ಸೇವಂತಿಗೆ ಅವಕ್ಕೆಲ್ಲ ನಾನು ಪಾಟಿಂಗ್ ಮಿಕ್ಸಿಗೆ ಸ್ವಲ್ಪ ಹಾಕ್ಕೋತೀನಿ. ಅಂದರೆ ಕೌಡಂಗ್ ಕಂಪೋಸ್ಟು ಅದ್ರ ಜೊತೆಗೆ ಇದನ್ನು ಸ್ವಲ್ಪ ಹಾಕ್ಕೋತೀನಿ. ಈ ಮಾಸ್ ರೋಸು ಮತ್ತು ಕೆಲವು ಸೂಕ್ಷ್ಮವಾದ ಗಿಡಗಳಿಗೆ ನಾವು ಇದನ್ನು ಹಾಕೋದ್ರಿಂದ ಗಿಡ ಹಾಳಾಗೋ ಸಾಧ್ಯತೆ ಇರುತ್ತೆ. ಮತ್ತು ಗಿಡದ ಬುಡ ಬಿಟ್ಟು ನಾವು ಇದನ್ನು ಯೂಸ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಗಿಡಕ್ಕೆ ಇಫೆಕ್ಟ್ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಮತ್ತು ಇದನ್ನು ಜಾಸ್ತಿ ಹಾಕೋದ್ರಿಂದ ಕೂಡ ಗಿಡ ಹಾಳಾಗೋ ಸಾಧ್ಯತೆ ಇರುತ್ತೆ. ಇದನ್ನು ಇಷ್ಟು ಹಾಕಿದರೆ ಸಾಕಾಗತ್ತೆ ಎಲ್ಲ ಗಿಡಗಳಿಗೂ ಅಷ್ಟೇ. ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಯೂಸ್ ಮಾಡಬೇಕು ಇದನ್ನು. ನೀವು ನನ್ನ ಎಲ್ಲ ವಿಡಿಯೋಸ್ ನೋಡಿದರೆ ಗೊತ್ತಾಗುತ್ತೆ ನಾನು ಯಾವ ಗಿಡಕ್ಕೆ ಹಾಕಿದ್ದೀನಿ, ಯಾವ ಗಿಡಕ್ಕೆ ಹಾಕಿಲ್ಲ ಅನ್ನೋದು ಸಹ ಗೊತ್ತಾಗತ್ತೆ. ಮತ್ತೆ ಹೇಳೋದಾದರೆ ಇದನ್ನು ಬೀಜ ಹಾಕಬೇಕಾದ್ರೆ ಮತ್ತು ಸೂಕ್ಷ್ಮವಾದ ಗಿಡಗಳಿಗೆ ಮತ್ತು ನಾವು ಕಟಿಂಗನ್ನು ಹಾಕಬೇಕಾದ್ರೆ ಎಲ್ಲ ಈಗ ಇದನ್ನು ಯೂಸ್ ಮಾಡೋದು ಬೇಕಾಗಲ್ಲ. ನಾವು ಇದನ್ನು ಪರ್ಮನೆಂಟ್ ಪ್ಲ್ಯಾಂಟಿಗೆ ಹಾಕ್ಬೋದು. ಮತ್ತು ರೀಪಾಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಇದನ್ನು ಹಾಕ್ಬೋದು. ಇಲ್ಲ ಯಾವುದಾದ್ರೂ ನಾವು ಮಣ್ಣನ್ನು ಹಾಕ್ಕೊಡ್ತೀವಲ್ಲ ಆ ಟೈಮಲ್ಲಿ ನೀವು ಇದನ್ನು ಯೂಸ್ ಮಾಡ್ಬೋದು. ಮತ್ತು ಇದನ್ನು ನೀವು ಆರು ತಿಂಗಳಿಗೆ ಒಂದು ಸಾರಿ ಯೂಸ್ ಮಾಡಿದರೆ ಸಾಕಾಗತ್ತೆ. ಮತ್ತೆ ಮತ್ತೆ ಇದನ್ನು ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಮತ್ತು ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಇನ್ನೇನಾದರೂ ಮಾಹಿತಿ ಬೇಕಾದರೆ ಕೂಡ ಕಾಮೆಂಟ್ ಮಾಡಿ. Thank you for watching. ಈ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿನ ಇದ್ರ ಬಗ್ಗೆ ಹೇಳಿದ್ದೀನಿ. ಇನ್ನೇನಾದರೂ ಮರೆತರೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಬಾಯ್.